ಸೂಚನೆ ನಮಸ್ಕಾರಗಳು. ನಮ್ಮ ಚಾನಲ್ನಲ್ಲಿ ಬರುವ ಎಲ್ಲ ವಿಡಿಯೋಗಳು ಕಾಲ್ಪನಿಕವಾಗಿರುತ್ತದೆ ಹಾಗೂ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪಾದಲ್ಲಿ ಕ್ಷಮಿಸಿ.
ಇದರ ಓನ್ ಇದಕ್ಕ ತಲಿ ಆಗಲಿತ್ರ ಏನ್ ನಾವು ಸಾಕತ್ತದ್ಲಿ ಇದು. ಯಾರ ಒಬ್ರು ಜಂಡು ಮಾಮಿದ್ರು ಕೊಡ್ಲಿ. ಏ ಜಂಡು ಮಾಮ್ ಕೊಡ್ಲಿ, ಪಟ್ಟಣ ಕೊಡ್ಲಿ. ಇದ್ಯಾ ಜಂಡು ಮಾಮ್ಲೆ ಇದೆ? ಅಂಟಂಟೈತಲ್ಲ ಅದ. ಇದ್ಯಾದ್ಲಿ ಇದೆ ಅಲ್ಲಿ? ನಾ ಕೇಳಿ ಜಂಡು ಮಾಮ ಶುಂಬ್ಳ ತಂದ್ ಕೊಟ್ಟಿಲ್ಲ. ಎಲ್ಲಿ ಅದ ಶುಂಬ್ಳ? ಎಲ್ಲಿ ಕೊಟ್ಟಿಲ್ಲ?
ಏನ್ ಇದ್ದಿದ್ದಿಲ್ರಿ, ಮತ್ ನೀವ್ ಹೊಡಿತೀರ ನಾ ಕೊಟ್ಟೇರಿ.
ಅಲ್ಲ ಹೊಡಿತೇನೆ ಅಂತ ಶುಂಬ್ಳ ತೆಗೆದು ಕೊಟ್ಬಿಡವ. ನಾ ದೋಸೆ ತಿನ್ನುವಾಗ ಚಟ್ನಿ ಖಾಲಿ ಅಂದ್ರೆ ಹೇತಾ ಬಿಡವ ನೀ ಚಟ್ನಿಗೆ. ಹಾ ತಿಳಿತೈತೆ ಅಲ್ಲಿ.
ಎಂತ ಮಾಡಲ್ರಿ.
ನಡೆ ಹೋಸಡಿಕೆ ನಿಮ್ಮಂತವ್ರೆಲ್ಲ ಇಟ್ಕೊಂಡವನ ಶಿಂಬಳ.
ನಮ್ ಬಾಸಿಗ್ ಪೈಸೆ ಐತೇನ್ಲಿ?
ಯಪ್ಪ, ನನಗೂ ಅದ ಅದ ಹತ್ತೈತ್ಲಿ, ಭಾಳ ದಿವಸ ಡೌಟ್ ಐತಿ, ನೋಡ್ತೀನಿ.
ಯಾಕ ಮುರ್ದಿದ್ ಚೇರ್ ಮ್ಯಾಗ ಕುಂತಾರಲ್ಲ?
ವಾ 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 ವಾ, ಬೆಂಕಿ ಗಳಾನೆ ಐತ್ಲಿ ಬುರ್ದಾಗ. ವಾ ಮಾ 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 ಮಾ, ನಾ ಈ ಪೈಸೆ ಅಂತ ಇದೆ. ಅದೇ ಕೆಳಗ್ ಬಿಡಾಕ್ ಮಾಡ್ಕೊಂಡಾರ ಅವ್ರು.
ಏ ಏನ್ ಮಾತಾಡತ್ತಿರ್ಲಿ ನೀವು?
ಏನಿಲ್ಲ ಬಿಡ್ರಿ, ಏನಿಲ್ರಿ.
ಹಾ
ಬಸ್ ನಿಮ್ದು ವಾಕಿಂಗ್ ಮಾಡೋ ಟೈಮ್ ಇದೆ.
ಅದೇ ಏ ನಡೆ. ಇವ ನೋಡಿ ನಾ ಶುಂಬಳ ಶುಂಬಳ ಹಚ್ಚಿದ್ದಿಲ್ಲ ಕೈಯಿಂದ ಹೊಂಟೆ ನಾನು.
ಏನಾಗಲ್ಲ ಬಿಡ್ರಿ.
ಏ ಅಲ್ಲೋ ಕಡಿಗೆ ತೊಂಬ್ರವಲೆ ಹಲ್ಲಾಗ ಏನೋ ಚಿಕ್ಕೊಂಡತಿ.
ಬಾಸ್,
ಎಲ್ಲಿ ಇಟ್ಕೊಲಿ ನಾ? ಹಲ್ಲ ಇಟ್ಕೊಳ ಕೇಳಿದ್ದು ನಾ ಏನು ಮುಖ ಇಡೋ ನೀ? ಹಾ
ಮತ್ ಕಟ್ಟಿಗೆ ಅಂದ್ರಲ್ರಿ ದೊಡ್ಡದು.
ದೊಡ್ಡದಂದೇನಾ ಹಲ್ಲ ಇಟ್ಕೊಳಕಂದಿದ್ದು ಬೋಸಡಿಕೆ. ಹೋ ತೊಂಬರ ಮುಖ ಇಡತ್ತಂದ ನೀವು. ಒಂದೇ ಮುಖ ಮೆಳಿ ಆಗೈತಿ.
ಬಾಸ್,
ಈಗ ಶಾಣೆ ಆದಿ ನೋಡು ಮಗನ. ಇದಂದಲಿ ಪಾಸಿನ ಬರಾಕತ್ ನನಗ.
ನನಗೆ ಹೆಂಗ್ ಉಗುಳಿದೀನಿ? ನನಗೆ ಹೆಂಗ್ ಉಗುಳಿದಿ?
ಅಲ್ಲ ಅಲ್ಲ ಅಲ್ಲ, ನಮ್ ಬಾಸ ಹಂಗೆ ಹರಿತಿ ಬಾ. ಏ ಬಸ್ ಯಾರು ಹಿಡಿದ್ರು?
ಏ ನಾ ಯಾರು ಗೊತ್ತೇ? ನಾ ಯಾರು ಗೊತ್ತೇ?
ಬಾಸ್
ಅಲ್ಲಿ ನೀ ಯಾರ ಅಂಗಿ ಹರ್ದಿ, ಯಾರ್ ಕಾಲರ್ ಹಿಡ್ದಿ ಅನ್ನೋದು ನಿಂಗೆ ಗೊತ್ತೈತಿ ಮಗನ?
ಸಿಕ್ ಸಿಕ್ಕ ಚಿಲ್ಲರ್ ಮಂದಿ ಹೊಡ್ದಂಗ್ ಮಾಡಿ ನಂಗ.
ನಾ ಮೊದ್ಲ ಯಾರ ಇದನ್ನ ಹೇಳು? ಹಾ, ಜಿಲ್ಲಪ್ಪ ಜಿಲಾನಿ, ಜಿಲಾನಿ ಗೊತ್ತೇ?
ನಾ
ಅಡ್ಡ ಹೆಸರು ನನ್ ಜಿಲ್ಲಪ್ಪ.
ನಾ ಯಾರು ಗೊತ್ತೇ?
ನೀ ಯಾರೇ?
ನಾ ಯಾರು ಗೊತ್ತೇ?
ನಿನ್ ದುಕ್ಕಿ ಯಾರ್ದೆ?
ಚಾಳಪ್ಪ ಗುಳುಗುಳಿ ಶಿಷ್ಯ ಅದನ್ನ.
ಚಾಳಪ್ಪ. ಯಾ ಚಾಳಪ್ಪ ಅಲ್ಲಿ ನೀನೆ? ಅಂಗಿ ಹೆಂಗರ್ದಿಲ್ಲ ನೀನೆ?
ಚೋಳಪ್ಪ ಬಸ್ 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 ನಾ ಹೇಳ್ತೇನೆ ಬಸ್, ನಾ ಹೇಳ್ತೇನೆ.
ಅಂಗಿ ಹೆಂಗರ್ದಿ? ಅಂಗಿ ಹೆಂಗರ್ದಿಲ್ಲ ನೀ?
ಚೋಳಪ್ಪ ಗುರುಗಳು ಅಂದ್ರೆ ಅವ್ನ ಪಟ್ಟ ಶಿಷ್ಯ ನೋಡ್ರಿ ಅವ.
ಅವನ್ ಶಿಷ್ಯ ಅದಿಲ್ಲ ಗೊತ್ತೈತಿ ಅಲ್ಲೇ?
ಹಾ
ಕೈ ಹಚ್ ಮತ್ತೆ. ಹಾ, ಕೈ ಹಚ್ಚೋಗ ನೋಡು ಮತ್ತೆ.
ಬಸ್ ಸಮಾಧಾನ ಮಾಡ್ಕೊಳ್ಳಿ ಬಾಸ್.
ಬಾಸ್ ಅಂತೀವ, ಬಾಸ್ ಕರ್ಕೊಂಬರ್ಕಂತ ಅಂತ ಅವ್ರ ಅಪ್ಪನ್ ಕರ್ಕೊಂಬ, ನಮ್ದೇನು ಕಿತ್ಕೊಳಕ್ಕಾಗಲ್ಲ.
ಬಾಸ್
ಸಿಕ್ ಸಿಕ್ಕ
ಬಾಸ್ ಸಮಾಧಾನ ಮಾಡ್ಕೊಳ್ಳಿ
ಸಿಕ್ ಸಿಕ್ಕ ಚಿಲ್ಲರ್ ಮಂದಿ ಹೊಡ್ದಂಗ್ ಮಾಡಿ ನಂಗ.
ಕರ್ಕೊಂಬರ್ದ ನನ್ ಕರ್ಕೊಂಬರ್ಲಿ ಅವ. ಹಂಗೆ ಅರ್ಧ ಅಲ್ಲಿ ನಂದೆ ಕಿಮ್ಮತ್ತ ಓಣ್ಯದ ಕಿಮ್ಮತ್ ಗೊತ್ತಾದ ನನಗೆ. ಸಣ್ಣ ಹುಡುಗನು ಚಪ್ಪಲಿ ಹೊಡಿತಾನ. ಹ ನಮ್ಮ ಮಾವ ಈಗ ವಿಡಿಯೋ ನೋಡ್ತಾನ ಈಗ. ಹ ಮಾವ ನಾತಾನಂತಾನು ನಂಗೆ ಗೊತ್ತೈತಿ. ನಾ ಅಂಗಿ ಮನಿ ಮುಚ್ಚ ಮಗನೇ ಬಾ ಏನಾಗಿತ್ತು, ಕೈ ಕಡೆ ಆತಿತ್ತು, ಯಾರು ಹೊಡೆದಿದ್ದಿಲ್ಲ ಇವತ್ತ. ಬರಬ್ರಿ ಅವ ಚೋಳಪ್ಪ ಗುಳುಗುಳೆ ಅವನ್ ಶಿಷ್ಯ ಹೊಡೆದ ಕಳ್ಸ್ಯಾನ ಇವತ್ತ. ಅದ ಖುಷಿ ಒಂದು ಹಾಡು ಹಚ್ಚಿ ಬಿಡ್ಲೆ. ಹಚ್ಚ ಅವನೇ
ಬಾಸ್. ಅದ ಖುಷಿ ಒಂದ್ ಹಾಡು ಹಚ್ಚಿ ನೋಡು ಬಾಸ್.
ಹಚ್ಚಿ ಹಾಕೆ
ತಬ್ಬಲಿ ದೊರೆ ನೀನು ರಾಜ್ಯವಿಲ್ಲಿ ಇಲ್ಲ.
ಯಾ ಹಾಡಲಿ ಅದೇ ಸತ್ತ ನಿನ್ನ ಮಾ ನಾ ಸತ್ತನೇನ್ ಮಗನೇ?
ತಡಿ ಬಾಸ್.
ಖುಷಿಗೆ ಹಾಡ್ ಹಚ್ಚಿದ್ದು ಸತ್ತಿದಕ್ಕಲ್ಲ ಬಸುಡಿಕೆ. ಹಚ್ಚ ಮಗನೇ ಆದ್ರೆ
ಬಾಸ್ ಇವಾಗ ಅಷ್ಟೇ ನೋಡಿ ಒಂದ್ ಬಾಸ್.
ಹಚ್ಚೆ
ಬಾಸ್
ಹಾಕಿ.
boss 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 boss
ಮಗನ ಬೂಟ್ ಐತ್ಲೆ ತಳಾಗೆ ಬರಬ್ರಿ ಆತ್ಲೆ ಬರಬ್ರಿ ಆತ.
ಬಸ್ ಬಸ್
ಅಲ್ಲೇ ಬಾಜದಲ್ಲಿ ನಾ ದುಕ್ಷಣ ಹತ್ತಿಲ್ಲ, ಒಂದು ಕಿಲೋಮೀಟರ್ ಬಿದ್ದಲ್ಲಿ ಗೂಟನಾಗ ರಗತ ಬರಾದತಿಲ್ಲ ಒಳ್ಳೆ ಒಳ್ಳೆದಪ್ಪ ಯಪ್ಪ ರಗತ್ ಬರಾದೈತಲ್ಲೇ.
ನೋಡಿಲ್ಲ ಬಸ್, ನೋಡಿಲ್ರಿ ನೋಡಿಲ್ರಿ ನೋಡ್ರಿ ನೋಡ್ರಿ. ವಾಸನೆ ಬರತೈತ್ರಿಪ್ಪ
boss
ಆ ಏ ಮಲ ಮಚ್ಚಲೆ ಏನ್ ನೋಡತ್ತೀಯ? ಮಲ ಮಚ್ಚೆ ಏ ಹಚ್ಚಲ.
ಬಸ್, ವಾಸನೆ ಬರತೈತ್ರಿ.
ಬಾಸ್ ವಾಸ್ನಿ ಬಾಳ ಐತ್ ವಾಸ್ನಿ ಬಾಸ್.
ಆ ಏ ಬೂಟ್ ಹೊತ್ತಾದೈತೆ ಇದಾಗ್ಲೇ. ಏ ನಿಧಾನ್ಕೋ ಯಪ್ಪ.
ಆ ಯಾ ಡಾಲು ಬ್ಯಾಳಿ ಅಪ್ಪ, ಸರ್ಕಾರದಾಗನೆ ಮಕ್ಕತ್ತಲ್ಲೇ. ಆ
ಬಚ್ಚ ಅಯ್ಯೋ ನಮ್ ಬಾಲ್ ಹಿಡಿಯರ್ಬಾರ್ದ ನಾವು.
ಆ ಬಲ ಎಲ್ಲ ಅರಾತೈತೆ.
ಯಪ್ಪ ಅಯ್ಯೋ
ಆ ಇಲ್ಲ ದುಡ್ಚಾಡಿ ಮಗನ ರಗತ್ ಬರಂಗ್ ಮಾಡಿ ಗಾರ ಆಗತ್ತ ಸರ್ಕಾರ.
ಏನಾಗಲ್ತ ಏನಾಗಲ್ ತಗೋರಿಪ್ಪ.
ಬಾಸ್ ಸಾಯಂಕಾಲ ದವಾಖಾನೆ ಹೋಗ್ಲೇಬೇಕು ಬಾಸ್.
ಅಲ್ಲಿ ಇವಂಗ ನಮ್ಮ ಮಲ್ಲಿಕಾರ್ಜುನಿಗೆ ಹೇಳಿ ಅಲ್ಲಿ ಒಂದು ಸೀಟ್ ಬುಕ್ ಮಾಡ್ಲಿ ಸರ್ಕಾರದಾಗ ಮಕ್ಕತ್ತ ನಾ ಸುಮ್ಮನೆ
ಫೋನ್ ಹಚ್ಚಿ ಅವನಿಗೆ.
ಹಾ ಬಾಸ್,
ನರ್ಸ್ ಇರ್ಬೇಕು ರೋಡಲ್ಲಿ
ಸರಿ ಬಾಸ್, ಫೋನ್ ಹಚ್ತಾನೆ.
ಸಂಜೆ ಮುಂದೆ ಹಚ್ಚೆ ನಂದು ಸ್ವಲ್ಪ ಕೆಲ್ಸ ಐತಿ.
ಹಾ ಬಾಸ್.
Boss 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 ದುಶ್ಮನ ಚಿನಾಲಿನ ಚಿನಾಲಿನ ಬರೋಬ್ರು ಹೊಡೆದ್ಬಿಟ್ಟ ಬಾಸ್, ಬರೋಬ್ರು ಹೊಡೆದ್ಬಿಟ್ಟ ಬಾಸ್.
ಚಿನಾಲಿ ನನ್ ಶತ್ರು ಎಷ್ಟು ಮಂದಿ ಇದ್ರಿಲ್ಲ ಅವ್ರೆ?
ಮೂರೆಲ್ಲ ನಂಗೆ ಬಂದಿದ್ರು ಬಾಸ್. ಅಪ್ಪ ಅಪ್ಪ
ಚುಚ್ಚು ಪಚ್ಚಿ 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 ಚಾಕು ತಗೋಬಾಲೆ ಜಲ್ದಿ.
ಅಪ್ಪ
ಹೇಳ ಏ ಪಚ್ಚಿ ಪಚ್ಚಿ ಇಲ್ಲ ಸಿದಪ್ಪ ಸಾಗದಾಲೆ
ನೋಡಲೆ
ವಾಸಡಿಗೆ ನನ್ನ ದುಃಖದ ಚಿನಾಲಿ.
ಬಾಸ್ ಅದು ಅದು ಬಿಡ್ರಿ, ಒಂದೊಂದು ಹೊಡೆದು ಹೊಡೆ ಬರ್ರಿ ಅಪ್ಪ, ಹೊಡೆ ಬರ್ರಿ.
ಏ ಚಾಕು ಇಲ್ಲ ಐತ್ಲೆ?
ಮೊನ್ನೆ ಹೆಂಡ ಬಾರಕ್ಕಿಲ್ಲ ಅಂತ ಹೇಳಿ ಮಾರ್ಕೆಟ್ ಕುಡಿದ್ರಲ್ರಿ.
ಹೌದಲ್ಲ, ಹೋಗ್ಲಿ ಬಿಡ. ಕ್ಯಾಪ್ ಹುಡುಕ್ ನಂದೆಲ್ಲ ಕ್ಯಾಪ್ ಇದ್ದತ್ ನೋಡಿ.
ಇಲ್ಲ ಬಾಸ್, ಹಾಕಿರಿ ಬಾಸ್, ಹಾಕಿರಿ ಬಾಸ್. ಬಾಸ್ ಇವತ್ತ ಎರಡರ ಒಂದ್
ಬನ್ನಿ ಬಾಸ್, ಹೋಗೋಣ ಬರ್ರಿ.
ತಬರ್ಲೆ ತಬರ್ಲೆ
ಆಗಬೇಕು ಬಾಸ್, ಇವತ್ತ ಎರಡರ ಒಂದ್ ಆಗಬೇಕ. ನಾನು ಹೊಡೆದಾರ ಬಾಸ್.
ಎಲ್ಲ ಅವ.
ಅಲ್ಲಿ ಬರ್ರಿ ಬಾಸ್.
ಬಾಸ್ ಮತ್ತೆ ಬಂದ ಬಾಸ್ ಅವ.
ಈಗರ ಹೊಡ್ಕಸಿ ಅಲ್ಲಿ ಮತ್ತೆ ಯಾಕೊಂದಲ್ಲಿ ಅವ.
ಈಗ ನಾ ಒಬ್ನ ಬಂದಿಲ್ಲ, ಆಗಲ್ಲಿ ಒಬ್ನ ಬಂದ ಹೊಡೆದಿರ್ಬೋದು. ಈಗ ಹುಲಿ, ಚಿರತೆ, ಸಿಂಹ ಎಲ್ಲ ಶೇರ್ ಬಂದವೆ
ಏ ಅವೆಲ್ಲ ಮೈಸೂರು ಝೋನ್ ಇರ್ತಾವಲಿ, ಅರಣ್ಯ ಇಲಾಖೆ ಫೋನ್ ಹಚ್ಬೇಕೇನಿಲ್ಲ, ಒಳ ಬಂದಾವ ಅವೆ.
ಬಾಸ್. ಬರ್ರಿ ಬಾಸ್, ಬರ್ರಿ ಬರ್ರಿ ಬಾಸ್,
ಫೋನ್ ಹಚ್ಚಿಲೆ ಫೋನ್ ಹಚ್ಚಿಲೆ ಅದಕ್ಕೆ ಅರಣ್ಯ ಇಲಾಖೆದವ್ರಿಗೆ.
ಬಾಸ್
ಬಾಸ್.
ಶತ್ರು
ಏನ್ಲೇ ನಿಮ್ ಬಾಸ್ತ ಮೊದ್ಲಿಗೆ ಗೌಂಡಿ ಕೆಲ್ಸಕ್ಕೆ ಹೋಗಿದ್ದೇನಿ ಅಲ್ಲ, ಗೌಂಡಿ ಕೆಲ್ಸಕ್ಕೆ ಹೋಗಿದ್ದೇನೆ, ಹೋಗೇ ಬಿಟ್ಟತ್ತಲ್ಲ ಹೆಂಡಿ ಹೊತ್ತು ಹೊತ್ತ.
ಏ ನಮ್ ಬಾಸ್ಗೆ ಮನಿ ಜವಾಬ್ದಾರಿ ಬೇಕು ಹೆಗಲ ಮ್ಯಾಗ.
ನೀ ಜವಾಬ್ದಾರಿ ಹೌದೇನ್ಪಾ?
ಕರಗಿ ಹೆಂಡಿ ಬಿದ್ದತ್ಲೆ ಸುಳ್ ಸುಳ್ಳು ಅದಕ್ಕೆ ಹೇಳಂತಿ. ನನ್ ಶಿಷ್ಯ ಎದಕ್ ಹೊಡ್ದಿ?
ನಂಗ ಹೊಡಿಬೇಕನ್ನಿಸ್ತು ಹೊಡ್ದೆನಾ.
ಇವ್ ಹೊಡಿಬೇಕನ್ಸಿದ್ರೆ ಹೊಡೆದ್ ಬಿಡ್ತಿ.
ಹಾ ಹೊಡಿತನ್ನ.
ನಾನು ನೀ ಶಿಷ್ಯ ಹೊಡ್ತೀನಿ ತಗೋ.
ಹಾ ನನ್ ಶಿಷ್ಯಾಗ ಹೊಡಿ ಆತಲ್ಲ ಅವ.
ಬಸ್
ಏನ್ ಗಜ್ಮ ಹಾಕ ನಿಮ್ಗೊಂದ
ಬಸ್ ಹಾಕ್ ಬಸ್.
ಹಾಕಿಲ್ಲ.
ಗಜ್ಮ ಹಾಕ.
ನೀನು ಅಲ್ಲಿ ಮಾಸ್ತರ್ಗೆ ಪೆಲ್ಸೈತಿ ಏನೈತೆ ಪೆಲ್ಸೈತಿ ಮತ್ತೆ
ಮನುಷ್ಯ ಮಕ್ಕಳು ಒಬ್ಬೊಬ್ಬನೇ ಇದ್ದ ಹೊಡೆದ್ರೆ ಈಗಂತೂ ಮಜಾ ಸಿಕ್ತು.
ಬಾಸ್ ಬಾಸ್ ಹೇಳಿ ಬಾಸ್.
ಯಾವ ಬಾಟ್ಲೆ ತಗದಲ್ಲೇ ಕುಂಡೆ ಆಗಿದ್ದ ಯಪ್ಪ, ಅವೆಲ್ಲ ಹೋದಲ್ಲೇ ಅವ
ಯಾಕೆ ಬಾಸ್ ಅವಂಗೂ ಹೊಡ್ಯಾತಾರ ಬಾಸ್, ಓಡಿ ಓಡ್ಸ್ಕೊಂಡ್ ಹೊಡ್ಯಾತಾರ ಅವಂಗೂ ಬಾಸ್.
ಹಂಗ ಹೊಡ್ದ್ರ ನೀವೆಂತ ಅಲ್ಲಿ ಮಕ್ಕಳ ನೀವು ಹೊಡಿತೀರಿ ಅಂತ ಆದ್ರೆ ನೀವೆಲ್ಲ ಬರೀ ಫುಡ್ ತಿಂತಿಂದ ನಂದು ಹೇಲ ತಿಂತಿಂದ ಬದುಕಿದ್ರಲ್ಲಿ.
ಇಲ್ಲ ಬಾಸ್, ಅವರೆಲ್ಲ ದೊಡ್ಡ ದೊಡ್ಡ ಇದಾರ ಬಾಸ್.
ಆ ಮುಚ್ಚಲೆ ಏನ್ ದೊಡ್ಡವ್ರ ಕುಂಡ ರಗತ್ ಬರ ಹೊಡ್ದಾರ.
ಹೌದು ಬಾಸ್, ವಾಸನೆ ಬಾಳ ಬರತೈತಿ ಬಾಸ್ ಅದು.
ಆ
ಬಾಸ್ ಇನ್ಮೇಲೆ ಇರೋದೆಲ್ಲ ಅಡ್ಡಾಡೋದ್ ಬೇಡ ಬಾಸ್, ಅವ್ರ ಸ್ನೇಹ ಮಾಡ್ಬಿಡು, ನಾವ್ ಹೊಡಿತಾರ ಬಾಸ್ ಇರಾದ್ರೆ.
ಏ ಕಿಟ್ಟಪ್ಪ, ಈ ನರಿ ನಾಯಿಗಳ ಜೊತೆ ಸ್ನೇಹ ಮಾಡೋ ಹುಲಿ ಯಾವತ್ತಿದ್ರು ಹುಲಿ ಸ್ನೇಹ ಮಾಡೋದು ಮಗನ ತಿಳಿತೈತಲ್ವ ಕಿಟ್ಟಪ್ಪ?
ಏ ಏ ನಡಿಯೋ ತುಣ್ಯಪ್ಪ.
ಆ?